ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಶಿವರಾತ್ರಿ ಎಂದರೇನು, ಆಚರಣೆಯ ಮಹತ್ವ ಮತ್ತು ಪದ್ಧತಿ ಹೇಗೆ, ಪುಣ್ಯಕಾಲ ಯಾವುದು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಶಿವರಾತ್ರಿಯ ಬಗ್ಗೆ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಸನಾತನ ಪರಂಪರೆಯ ಪ್ರಕಾರ ಪ್ರತಿಯೊಂದು ಹಬ್ಬಕ್ಕೂ ಅದರದ್ದೇ ಆದ ತಾತ್ವಿಕ ಮಹತ್ವವಿದೆ. ಅದೇ ರೀತಿ ಮಾಸಕ್ಕನುಗುಣವಾಗಿ ಹಬ್ಬಗಳು ಬರುತ್ತವೆ. ಅದರಲ್ಲಿ ಮಾಸದ ವಿಶಿಷ್ಟವೂ ಇರುತ್ತದೆ. ಅಂತಹ ಹಬ್ಬಗಳಲ್ಲಿ ಶಿವರಾತ್ರಿಯೂ ಒಂದು. ಸ್ನೇಹಿತರೆ, ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯ ರಾತ್ರಿ ಕಾಲವನ್ನು ಶಿವರಾತ್ರಿ ಎಂದು ಕರೆಯುತ್ತಾರೆ. ಇದು ಅಪರೂಪಕ್ಕೆ ಚತುರ್ದಶಿ ಎಂದು ಬರುವ ಸಾಧ್ಯತೆ ಇದೆ. ಕಾರಣವೇನೆಂದರೆ ರಾತ್ರಿ ಕಾಲದಲ್ಲಿ ಚತುರ್ದಶಿ ಇರಬೇಕು ಶಿವರಾತ್ರಿಯ ಆಚರಣೆಗೆ. ಆದ ಕಾರಣ ಕೆಲವು ಸಲ ತಿಥಿಗಳು ಮುಂದೆ ಸಾಗುವ ಕ್ರಮವಿರುವುದರಿಂದ ದಿನಗಳಲ್ಲಿ ವ್ಯತ್ಯಾಸ ಕಂಡುಬರುತ್ತದೆ. ಸ್ನೇಹಿತರೆ, ಶಿವ ಎಂಬ ಶಬ್ದದ ಅರ್ಥ ಮಂಗಳ ಎಂದು, ರಾತ್ರಿ ಎಂದರೆ ಕತ್ತಲು ಎಂದರ್ಥ. ಅರ್ಥಾತ್ ಒಟ್ಟಾರೆ ತಾತ್ಪರ್ಯ ಮಂಗಲಮಯವಾದ ರಾತ್ರಿ ಎಂದು. ಯಾಕೆ ಹೀಗೆಂದು ಸಂದೇಹ ಬರಬಹುದು. ಇಡೀ ಜಗತ್ತಿನ ದುಃಖ ನಾಶ ಮಾಡುವ ಶಕ್ತಿ ಶಿವನಿಗಿರುವುದು. ಅಂತಹ ಶಿವ ಪಾರ್ವತಿಯೊಂದಿಗೆ ಜಗತ್ತಿನ ಎಲ್ಲಾ ಚರಾಚರ ವಸ್ತುಗಳಲ್ಲಿ ಈ ರಾತ್ರಿಯಂದು ವಿಹರಿಸುತ್ತಾನೆ ಎಂಬುದು ಪುರಾತನ ಮಾತು. ಈ ಮಾತಿನ ಮೇಲಿನ ನಂಬಿಕೆಯಿಂದ ಮಾಘ ಮಾಸದ ತ್ರಯೋದಶಿಯ ರಾತ್ರಿ ಶಿವಭಕ್ತರೆಲ್ಲರೂ ಅವನ ನಾಮಸ್ಮರಣೆ ಮಾಡುತ್ತಾ ಜಾಗರಣೆ ಮಾಡುತ್ತಾರೆ. ಶಾಸ್ತ್ರದ ಪ್ರಕಾರ ಶಿವ ಅಂದರೆ ಪುರುಷ, ಶಕ್ತಿ ಎಂದರೆ ಪಾರ್ವತಿ, ಅರ್ಥಾತ್ ಸ್ತ್ರೀ, ಅದುವೇ ಪ್ರಕೃತಿ. ಪುರುಷ ಮತ್ತು ಪ್ರಕೃತಿಯ ಸಂಯೋಗ ಈ ರಾತ್ರಿ ನಡೆಯುತ್ತದೆ. ಇದೊಂದು ಅಲೌಕಿಕ ಕ್ಷಣ. ಅದನ್ನೇ ಶಾಸ್ತ್ರದಲ್ಲಿ ಹೀಗೆನ್ನುತ್ತಾರೆ: ಶಿವಾಯ ಶಕ್ತ್ಯ ಯುಕ್ತ್ಯಾಯ ಯದಿ ಭವತಿ ಶಕ್ತಃ. ಅರ್ಥ ಹೀಗಿದೆ: ಶಿವನು ಶಕ್ತಿ ಪಾರ್ವತಿಯೊಂದಿಗೆ ಜೊತೆಗಿರುವ ಸ್ಥಿತಿ. ಸ್ನೇಹಿತರೆ, ಯಾವಾಗ ಆಗುತ್ತದೋ ಆಗ ಜಗತ್ತು ಅತ್ಯಂತ ಪ್ರಭಾವವುಳ್ಳದ್ದಾಗುವುದು. ಅಂದರೆ ಅರ್ಧ ನಾರೀಶ್ವರ ಸ್ಥಿತಿಯಲ್ಲಿರುವಾಗ ಅಥವಾ ಪ್ರಕೃತಿ ಪುರುಷ ಸಂಯೋಗವಾದಾಗ ಅತ್ಯಂತ ಪುಣ್ಯಕಾಲ. ಆ ರಾತ್ರಿ ಶುಭಕರವಾದ ರಾತ್ರಿ, ಅರ್ಥಾತ್ ಮಂಗಲ ರಾತ್ರಿ. ಅದನ್ನೇ ಶಿವರಾತ್ರಿ ಎನ್ನುವರು. ಸ್ನೇಹಿತರೆ, ಪ್ರತಿ ಹಬ್ಬಕ್ಕೂ ಒಂದು ಪುಣ್ಯಕಾಲ ಎಂದು ಇರುತ್ತದೆ. ಶಿವರಾತ್ರಿ ಎಂಬ ಶಬ್ದವೇ ಹೇಳುವಂತೆ ರಾತ್ರಿ ವಿಶೇಷ ಎಂಬುದು ನಿಶ್ಚಯ. ಅದರಲ್ಲೂ ಪುಣ್ಯಕಾಲ ಯಾವುದು ಎಂದರೆ ನಿಶಿತ ಕಾಲ ಎನ್ನುವುದು. ಅಂದಾಜು ಇದು ರಾತ್ರಿಯ ಎರಡನೆಯ ಯಾಮದಲ್ಲಿ ಬರುತ್ತದೆ. ಈ ಸಲದ ನಿಶಿತ ಕಾಲ ರಾತ್ರಿ ಹನ್ನೆರಡು ಹದಿನೆಂಟರಿಂದ ಒಂದು ಏಳರವರೆಗೆ. ಈ ಕಾಲದಲ್ಲಿ ಮಾಡುವ ಭಗವನ್ನಾಮ ಸ್ಮರಣೆ ಅತ್ಯಂತ ಫಲದಾಯಕ. ಈ ಸಮಯದ ಆರಾಧನೆ ಸರ್ವ ಕಾರ್ಯಗಳಲ್ಲೂ ಜಯ ತಂದುಕೊಡುವುದು. ಸ್ನೇಹಿತರೆ, ತ್ರಯೋದಶಿಯ ದಿನ ಅಂದರೆ ಶಿವರಾತ್ರಿಯಂದು ಹಗಲಿಗೆ ಪೂರ್ಣ ಉಪವಾಸವಿದ್ದರೆ ಉತ್ತಮ. ಫಲಹಾರ ಅಥವಾ ಒಂದು ಊಟ ಮಾಡಬಹುದು. ಸ್ನೇಹಿತರೆ, ಇಷ್ಟು ಮಾಡಿಕೊಂಡು ಸಂಜೆ ಸೂರ್ಯಾಸ್ತದ ಮೊದಲು ಸ್ನಾನ ಮುಗಿಸಿ ಭಸ್ಮ ಧಾರಣೆ ಮಾಡಿಕೊಂಡು ಸಾಧ್ಯವಿದ್ದರೆ ಶಿವಾಲಯಕ್ಕೆ ತೆರಳಿ ಜಾಗರಣೆ ಮಾಡುವುದು. ಇಲ್ಲವಾದಲ್ಲಿ ಮನೆಯಲ್ಲಿಯೇ ರುದ್ರಮಂತ್ರ ಪಠಣ, ಶಿವ ಪಂಚಾಕ್ಷರಿ ಜಪ, ಶಿವಸ್ತುತಿ, ಭಜನೆ ಇತ್ಯಾದಿಗಳ ಮೂಲಕ ಶಿವನನ್ನು ಪೂಜಿಸಿ ನಿಶಿತ ಕಾಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿರಿ ಮತ್ತು ಬೆಳಿಗ್ಗೆ ಸೂರ್ಯೋದಯ ಕಾಲದಲ್ಲಿ ಪುನಃ ಸ್ನಾನ ಮಾಡಿ ಶಿವನನ್ನು ಸ್ತುತಿಸಿ, ಪೂಜಿಸಿ, ಆರಾಧಿಸಿ ಸಾಧ್ಯವಾದರೆ ದೇವಾಲಯಕ್ಕೆ ತೆರಳುವುದು. ಸ್ನೇಹಿತರೆ, ಶಿವರಾತ್ರಿಯ ರಾತ್ರಿಯಲ್ಲಿ ಜಾಗರಣೆ ಮಾಡುವುದು, ಇಲ್ಲವಾದಲ್ಲಿ ಮನೆಯಲ್ಲಿಯೇ ರುದ್ರಮಂತ್ರ ಪಠಣ, ಶಿವ ಪಂಚಾಕ್ಷರಿ ಜಪ, ಶಿವಸ್ತುತಿ, ಭಜನೆ ಇತ್ಯಾದಿಗಳ ಮೂಲಕ ಶಿವನನ್ನು ಪೂಜಿಸಿ ನಿಶಿತ ಕಾಲದಲ್ಲಿ ವಿಶೇಷ ಪೂಜೆಯನ್ನು ಮಾಡಿರಿ ಮತ್ತು ಬೆಳಿಗ್ಗೆ ಸೂರ್ಯೋದಯ ಕಾಲದಲ್ಲಿ ಪುನಃ ಸ್ನಾನ ಮಾಡಿ ವಿಶೇಷ ಭಕ್ಷ್ಯಗಳನ್ನು ಮಾಡಿಕೊಂಡು ಮಹಾದೇವನಿಗೆ ನೈವೇದ್ಯ ಮಾಡಿದ ನಂತರ ಶಿವರಾತ್ರಿ ವ್ರತದ ವಿಸರ್ಜನೆ ಮಾಡುವುದಾಗಿ ಸಂಕಲ್ಪಿಸಿ ಪ್ರಸಾದ ತೆಗೆದುಕೊಂಡ ನಂತರ ಪಾರಣೆ ಮಾಡುವುದು, ಅರ್ಥಾತ್ ಊಟ ಮಾಡುವುದು. ಇದು ಶಿವರಾತ್ರಿಯ ಸಾಮಾನ್ಯ ಆಚರಣೆಯ ಕ್ರಮ. ಶಿವರಾತ್ರಿಯಂದು ರುದ್ರ ಮಂತ್ರ ಪಠಣ ಶ್ರವಣ ಮಾಡುವುದು ಅಂದರೆ ಕೇಳಿಸಿಕೊಳ್ಳುವುದರಿಂದಲೂ ಸಹಿತ ಅತ್ಯಂತ ಶುಭ ಫಲ ಪ್ರಾಪ್ತವಾಗುವುದು. ಮನುಷ್ಯನ ದುಃಖ ಶಮನ ಮಾಡುವ ಶಕ್ತಿ ಈ ಮಂತ್ರಕ್ಕಿದೆ. ಈ ಸಲದ ಶಿವರಾತ್ರಿ ಎಂಟನೆಯ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ನೋಡಿದ್ರಲ್ಲ ಸ್ನೇಹಿತರೆ, ಶಿವರಾತ್ರಿಯ ದಿನಾಂಕ, ಮುಹೂರ್ತ ಹಾಗೂ ಯಾವ ರೀತಿ ಶಿವನನ್ನು ಆರಾಧಿಸಬೇಕು, ಏಕೆ ಶಿವನನ್ನು ಆರಾಧಿಸಬೇಕು ಎಂದು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.